D K Shivakumar K P C C ಅಧ್ಯಕ್ಷ ಪಟ್ಟ ಬಿಡಲ್ಲ ಅಂತ ಹೇಳ್ತಾರೆ, ಹೆಚ್ಚುವರಿ ಡಿ ಸಿ ಎಂ ಆಗಬಾರ್ದು ಅಂತಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರಬಾರ್ದು, ಅವರ ಕಾಲಾವಧಿ ತೀರ್ಮಾನ ಆಗಬೇಕು, ಅವ್ರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಬೇಕು ಅನ್ನೋದಿದೆ ಅವ್ರದ್ದು. ಇದೆಲ್ಲದರ ಪ್ಲಾನ್ ಏನು? ಯಾಕೆ ಕೆ ಪಿ ಸಿ ಅಧ್ಯಕ್ಷ ಪಟ್ಟ ಬಿಡಲ್ಲ ಅಂತಾರೆ ಡಿ ಕೆ ಶಿವಕುಮಾರ್? ಯಾಕೆ ಹೆಚ್ಚುವರಿ ಡಿ ಸಿ ಎಂ ಆಗಬಾರ್ದು ಅಂತಾರೆ? ಸಿದ್ದರಾಮಯ್ಯನವ್ರು ಯಾಕೆ ಸಿ ಎಂ ಆಗಿರಬಾರ್ದು? ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೋಡ್ ಮ್ಯಾಪ್, ಬ್ಲೂಪ್ರಿಂಟ್ ಅಂತ ಇರುತ್ತಲ್ಲ, ಅಂಥದ್ದು ಮಾಡ್ಕೊಂಡಿರೋದೇ ಆದ್ರೆ ಅದು ಏನು? ಅದರ ಭಾಗವಾಗಿ ಈ ರೀತಿಯ ಪ್ಲಾನ್ ಮಾಡ್ತಿರೋದು ಏಕೆ? ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ ಏನು? ಆ ಎಲ್ಲ ವಿವರಗಳನ್ನ ಈ ಸ್ಟೋರಿಯಲ್ಲಿ ಕೊಡುವನಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಒಂದಂತೂ ನಿಜ, ಡಿ ಕೆ ಶಿವಕುಮಾರ್ ಅವ್ರ ಗುರಿ ಏನು? ನೆಕ್ಸ್ಟ್ ಸಿ ಎಂ ಆಗಬೇಕು ಅಂತ. ಹೀಗಿರುವಾಗ ಮುಖ್ಯಮಂತ್ರಿ ಪಟ್ಟವನ್ನ ಕೇಳಬೇಕೇ ವಿನಃ ನಾನು ಕೆ ಪಿ ಸಿ ಸಿ ಪಟ್ಟ ಬಿಡಲ್ಲ, ಹೆಚ್ಚುವರಿ ಡಿ ಸಿ ಎಂ ಆಗಬಾರ್ದು, ಸಿದ್ದರಾಮಯ್ಯನವ್ರಿಗೆ ಸಿ ಎಂ ಆಗಿರಬಾರ್ದು, ಈಗಲೇ ಇಳಿಬೇಕು ಅಂತಲೇ ಅವ್ರು ಪಟ್ಟಿಟ್ಕೊಂಡು ನಿಂತಿರೋದು. ಒಂದು ವರ್ಷ ಆಯಿತು, ಅವ್ರು ಕೆಳಗಿಳಿಬೇಕು ಅನ್ನೋದು ಅವರ ಪಟ್ಟು. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವ್ರ ತಂತ್ರಗಾರಿಕೆ ಏನು ಅಂದ್ರೆ, ನೋಡಿ, ಇವೆಲ್ಲವೂ ಕೂಡ ಮುಖ್ಯಮಂತ್ರಿ ಪಟ್ಟದ ಹಾದಿಯ ತಂತ್ರಗಾರಿಕೆ. ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರೆ ಹೆಚ್ಚು ಶಕ್ತ, ಹೆಚ್ಚು ಸಾಧ್ಯತೆ, ಹೆಚ್ಚು ಅವಕಾಶ, ಮೋರ್ ಸ್ಟ್ರಾಂಗ್. ಗೊತ್ತಾಯ್ತಾ? ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರು ಅಂದ್ರೆ ಒಂದು ಸಂಪ್ರದಾಯನೂ ಇದೆಯಲ್ಲ, ಕೆ ಪಿ ಸಿ ಅಧ್ಯಕ್ಷರಾಗಿದ್ದವರು ಮುಖ್ಯಮಂತ್ರಿ ಆಗೋದು ಅಂತ. ಸೊ ನನ್ನ ನೇತೃತ್ವದಲ್ಲೇ, ನಾನು ಕೆ ಪಿ ಸಿ ಅಧ್ಯಕ್ಷನಾಗಿದ್ದಾಗಲೇ ಚುನಾವಣೆಗೆ ಹೋಗಿದ್ದು, ನನ್ನ ನೇತೃತ್ವದಲ್ಲೇ ಗೆದ್ದಿರೋದು, ಈಗಲೂ ನಾನೇ ಕೆ ಪಿ ಸಿ ಅಧ್ಯಕ್ಷನಾಗಿದ್ದೇನೆ, ಕೆಲವು ಚುನಾವಣೆಗಳನ್ನ ಗೆಲ್ಲಿಸ್ಕೊಂಡು ಬಂದಿದ್ದೇನೆ, ಇನ್ನೂ ಕೆಲವನ್ನು ಗೆಲ್ಲಿಸ್ತಾ ಇದ್ದೇನೆ. ಇವೆಲ್ಲವನ್ನು ಕೂಡ ಮುಂದಿಟ್ಟು ತಮ್ಮ ಸಂಘಟನೆಯನ್ನ, ಅದರ ಶಕ್ತಿಯನ್ನ ಹೇಳಿ ತಾನು ಮುಖ್ಯಮಂತ್ರಿ ಆಗ್ಬೋದು, number one. Number two, D C M ಆಗಬಾರ್ದು ಅಂತಾರೆ. ಯಾಕೆ? ಡಿ ಸಿ ಎಂ ಹೆಚ್ಚುವರಿ ಆಗ್ಬಿಟ್ರೆ ಆಗ ಸಿ ಯಾರ್ಯಾರು ಉಪಮುಖ್ಯಮಂತ್ರಿ ಇರ್ತಾರೋ ಎಲ್ಲರೂ ರೇಸಿಗೆ ಬಂದ್ಬಿಡ್ತಾರೆ. ಆಟೋಮೆಟಿಕ್ಲಿ ನಾಲ್ಕು ಜನ ಉಪಮುಖ್ಯಮಂತ್ರಿಗಳ ಪೈಕಿ ಯಾರು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಚರ್ಚೆ ಬರುತ್ತೆ. ಒಬ್ಬರೇ ಡಿ ಸಿ ಎಂ ಇದ್ರೆ ಆ ಚರ್ಚೆಗೆ ಅವಕಾಶವೇ ಇಲ್ವಲ್ಲ. ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಇದ್ದಾರೆ, ಅವ್ರನ್ನ ಸಿ ಎಂ ಮಾಡಬೇಕು, ಇಷ್ಟೇ, ಒನ್ ಪಾಯಿಂಟ್ ಅಜೆಂಡಾ ಆಗುತ್ತಾಗ. ಅದೇ ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕು. ಅದೇ ಕಾರಣಕ್ಕಾಗಿ ಅವರು ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಡಿ ಸಿ ಎಂ ಮಾಡಕೂಡ್ದು ಅನ್ನುವಂಥ ಪಟ್ಟನ್ನ ಹೈಕಮಾಂಡ್ ಮುಂದೆ ಹಾಕಿದ್ದಾರೆ. ಅಲ್ಲಿಗೆ ಇದು ಕೂಡ ಅವರ ಮುಖ್ಯಮಂತ್ರಿ ಪಟ್ಟದ ಹಾದಿಯ ಒಂದು ಮೈಲುಗಲ್ಲು. ಇನ್ನು ಮೂರನೇದಾಗಿ ಸಿದ್ದರಾಮಯ್ಯನವರು ಈಗಲೇ ಕೆಳಗಿಳಿಬೇಕು, ಇದನ್ನು ಹೈಕಮಾಂಡ್ ಮುಂದೆ ಪಟ್ಟು ಹಾಕಿದ್ದಾರೆ ಅವರು. ಯಾಕೆ ನೋಡಿ, ಸಿದ್ದರಾಮಯ್ಯನವರು ಈಗ ಇಳಿಬೇಕು ಅಂದ್ಕೊಳ್ಳೆ ರಾತ್ರೋರಾತ್ರಿ ರಾಜೀನಾಮೆ ತಗೊಳ್ಳಲ್ಲ ಅವ್ರ ಕೈಯಿಂದ. ಆದ್ರೆ ಈಗ ಇಳಿಬೇಕು ಅಂತ ಹೇಳಿದ್ರೆ ಕನಿಷ್ಠ ಅದು ಎರಡು ವರ್ಷವೋ, ಎರಡೂವರೆ ವರ್ಷವೋ, ಮೂರು ವರ್ಷದ ಅವಧಿಯೋ ಒಂದು ನಿರ್ಣಯ ಆಗ್ಲಿ. D K Shivakumar in fact ಕೇಳ್ತಿರೋದು ಇದೆಲ್ಲವೂ ಕೂಡ ರೈಟಿಂಗ್ ಅಲ್ಲಿ ಬರಲಿ ಅಂತ ಕೇಳ್ತಿದ್ದಾರೆ ಅವರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡುವಾಗ ಹೇಗೆ ರೈಟಿಂಗ್ ಅಲ್ಲಿ ನಾವು ಮಾಡಿದ್ವಲ್ಲ, ಐದು ವರ್ಷ ಅವರೇ ಸಿ ಎಂ ಅಂತಲೇ ನಾವು ರೈಟಿಂಗ್ ಅಲ್ಲಿ ಕೊಟ್ಟಿದ್ವಿ, ಅದನ್ನ ಪತ್ರಿಕೆಗಳಿಗೆ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ವಿ. ಅದೇ ರೀತಿ ಈಗ ಮಾಡಿ ಡಿ ಕೆ ಶಿವಕುಮಾರ್ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ರೈಟಿಂಗಲ್ಲಿ ಆಯ್ತು ಅಂದ್ರೆ ಗ್ಯಾರಂಟಿ. ಮತ್ತೆ ನಿಮಗೆ ಹೇಳ್ತೀನಿ, ರಾಜಕಾರಣದಲ್ಲಿ ರೈಟಿಂಗಲ್ಲಿ ಕೊಡ್ಲಿ, ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ಲಿ, ಯಾವುದು ಗ್ಯಾರಂಟಿ ಇಲ್ಲ. ನಿಮಗೆ ಉದಾಹರಣೆ ಸಹಿತ ಹೇಳ್ತೀನಿ, ಎರಡು ಸಾವಿರದ ಆರರಲ್ಲಿ ಧರ್ಮಸಿಂಗ್ ಅವ್ರನ್ನ ಕೆಳಗಿಳಿಸಿ ಕುಮಾರಸ್ವಾಮಿ ಅವರು C M, Yediyurappa D C M ಆದ್ರು. ಅವಾಗ ಏನಾಗಿತ್ತು ಗೊತ್ತಾ? ಅಗ್ರಿಮೆಂಟ್ ಮಾಡಿದ್ರು, ಬಾಂಡ್ ಪೇಪರ್ ಮೇಲೆ ಅಗ್ರಿಮೆಂಟ್ ಮಾಡಿದ್ರು. ಬಿಜೆಪಿಯ ರಾಷ್ಟ್ರೀಯ ನಾಯಕರೆಲ್ಲರೂ ಸೈನ್ ಮಾಡಿದ್ರು, ಸ್ವತಃ ಕುಮಾರಸ್ವಾಮಿ ಸೈನ್ ಮಾಡಿದ್ರು. ಹಾಗೆ ಸೈನ್ ಮಾಡಿದಂತ ಬಾಂಡ್ ಪೇಪರ್ ಆಮೇಲೆ ಯಾವ ಕಸದ ಬುಟ್ಟಿಗೆ ಹೋಯ್ತು ಗೊತ್ತಾಗಿಲ್ಲ. ಕುಮಾರಸ್ವಾಮಿ ಅವರು ಅಧಿಕಾರ ಬಿಟ್ಕೊಡ್ಲಿಲ್ಲ. ಇದು ನಡೆದ ಇತಿಹಾಸ. ಹೀಗಿರುವಾಗ ಈಗ ಪೇಪರ್ ಮೇಲೆ ಬರ್ದು ಕೂಡಲೇ ಆಗ್ಬಿಡುತ್ತೆ ಅಂತ ಅಲ್ಲ. ನಾಳೆ ಅದನ್ನ ಏನಾದರೂ ಸಿದ್ದರಾಮಯ್ಯನವರು ಒಬ್ಬೇ ಮಾಡದೆ ಹೋದ್ರೆ ಅವರು ಪಕ್ಷ ವಿರೋಧಿ ಅಂತಲೇ ಹಣೆಪಟ್ಟಿ ಕಟ್ಟುವುದು, ಹೈಕಮಾಂಡ್ ನಿರ್ಣಯಕ್ಕೆ ಬದ್ಧರಾಗಿಲ್ಲ ಅನ್ನುವಂಥ ಸಂದೇಶ ಕೊಡುವುದು, ಹೈಕಮಾಂಡ್ ವಿರುದ್ಧವೇ ತೊಡೆ ತಟ್ಟಿದ್ರು ಅಂತ ಆಗುತ್ತೆ. ಒಟ್ಟಿನಲ್ಲಿ ಅವರು ಪಕ್ಷದ ನಿರ್ಣಯಗಳಿಗೆ ಪೂರಕವಾಗಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ಅದನ್ನ ಅಸ್ತ್ರವಾಗಿಟ್ಕೊಂಡು ನಾನು ಹೋರಾಟ ಮಾಡುವುದು, ಕನಿಷ್ಠ ಹೈಕಮಾಂಡ್ ಎದುರು ನಾನು ಹೋರಾಟ ಮಾಡುವುದು, ಅವರ ಬಳಿ ಕೇಳಲಿಕ್ಕೆ ನನ್ನ ಬಳಿ ಗ್ರೌಂಡ್ಸ್ ಇರುತ್ತೆ, ಮಾಧ್ಯಮಗಳಿಗೆ ಹೇಳಲಿಕ್ಕೆ ನನ್ನ ಬಳಿ ಗ್ರೌಂಡ್ಸ್ ಇರುತ್ತೆ. ಆ ಪ್ಲಾನ್ ಮೇಲೆ ಡಿ ಕೆ ಶಿವಕುಮಾರ್ ಈ ಮೂರನ್ನು ಕೂಡ ಕೆ ಪಿ ಸಿ ಅಧ್ಯಕ್ಷ ಪಟ್ಟ ಬಿಟ್ಟುಕೊಡಲ್ಲ, ಡಿ ಸಿ ಎಂ ಹೆಚ್ಚುವರಿ ಆಗಬಾರ್ದು, ಸಿದ್ದರಾಮಯ್ಯ ಅವರು ಈಗಲೇ ಇಳಿಬೇಕು, ಇಲ್ಲ ಅಂದ್ರೆ ಯಾವಾಗ ಇಳಿಯೋದು ಅಂತ ರೈಟಿಂಗ್ ಅಲ್ಲಿ ತೀರ್ಮಾನ ಆಗ್ಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಇದನ್ನ ಹೈಕಮಾಂಡ್ ಅಷ್ಟು ಸುಲಭವಾಗಿ ಒಪ್ಪುವ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡು ಅವರ ಇಚ್ಛೆಗೆ ವಿರುದ್ಧವಾಗಿ ಇಂತಹ ತೀರ್ಮಾನಗಳನ್ನ ಮಾಡುವ ಪರಿಸ್ಥಿತಿಯಲ್ಲಿ ಹೈಕಮಾಂಡು ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರ ಮಾಸ್ ಲೀಡರ್ಶಿಪ್ ಏನು ಅನ್ನೋದು ಹೈಕಮಾಂಡಿಗೆ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಅವರು ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ತಕ್ಷಣಕ್ಕೆ ಯಾವುದೇ ತೀರ್ಮಾನವನ್ನ ಕಡ್ಡಿ ತುಂಡು ಮಾಡದ ಹಾಗೆ ಕೈಗೊಳ್ತಾ ಇಲ್ಲ. ಹಾಗೆ ಕೈಗೊಳ್ಳುವಂತಹ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇಲ್ಲ. ತೀರ್ಮಾನಗಳು ಆಗೋದಾದ್ರೂ ಕೂಡ ವಿಳಂಬ ಧೋರಣೆಯೊಂದಿಗೆ ಆಗುತ್ತೆ. ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಎ I C C ಪುನರ್ರಚನೆ ಆಗುವಾಗ ಮಾಡೋಣ ಅಂತಾರೆ. ಡಿ ಸಿ ಎಂ ತೀರ್ಮಾನದ ಬಗ್ಗೆ ಕಾದು ನೋಡಿ ಮಾಡೋಣ, ಯಾರನ್ನು ಮಾಡಬೇಕು, ಎ I C C ಪುನರ್ರಚನೆ ಸಂದರ್ಭದಲ್ಲಿ ಯಾವ ಸಮುದಾಯಕ್ಕೆ ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಹೋಗುತ್ತೆ ನೋಡಿಕೊಂಡು, ಕಾರ್ಯಾಧ್ಯಕ್ಷರಿಗೆ ಯಾವ್ಯಾವ ಪಟ್ಟವನ್ನು ಕೊಡ್ತೀವಿ ಅಂತ ನೋಡಿಕೊಂಡು ಅದರ ಮೇಲೆ ಡಿ ಸಿ ಎಂ ಯಾವ ಸಮುದಾಯಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡೋಣ, ಈ ರೀತಿ ಮುಂದುವರಿಸ್ತಾರೆ. ಆದ್ರೆ ಸಿ ಎಂ ಪಟ್ಟದ ವಿಚಾರ ಇದೆಯಲ್ಲ, ಅದು ಮಾತ್ರ ಅಷ್ಟು ಸುಲಭವಾಗಿ ಇತ್ಯರ್ಥ ಆಗುವ ಕಾಣಿಸ್ತಿಲ್ಲ. ಕನಿಷ್ಠ ಪಕ್ಷ ಎಲ್ಲಿಯವರೆಗೂ ಸಿದ್ದರಾಮಯ್ಯನವರು ಅಂತ ತೀರ್ಮಾನ ಮಾಡಿ ಅಂದ್ರೆ ಸಿದ್ದರಾಮಯ್ಯನವರು ಐದು ವರ್ಷ ಇರಲೇಬೇಕು ಅಂತಾರೆ, ಡಿ ಕೆ ಶಿವಕುಮಾರ್ ಸಾಧ್ಯನೇ ಇಲ್ಲ ಅಂತಾರೆ. ಅದೇ ಈಗ ನಡೀತಾ ಇರೋದು ಹಗ್ಗ ಜಗ್ಗಾಟ.
ಅದೇ ಈಗ ನಡೀತಾ ಇರೋದು ಕೋಲ್ಡ್ ವಾರ್, ಅದೇ ನಡೀತಾ ಇರೋದು ಆಂತರಿಕ ಸಮರ. ಈ ಆಂತರಿಕ ಸಮರ ಅಂತಿಮವಾಗಿ ಯಾವ ನಿರ್ಣಯದೊಂದಿಗೆ ಅಂತ್ಯ ಆಗುತ್ತಾ ಅಥವಾ ಮುಂದುವರಿಯುತ್ತಾ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಏನಾಗ್ಬೋದು? ಈ ಸಮರ ಈ ಸರ್ಕಾರದ ಅಂತ್ಯಕ್ಕೆ ಕಾರಣ ಆಗಬಹುದಾ, ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸ್ವಯಂ ಪ್ರೇರಿತವಾಗಿ ಒಪ್ಕೊಂಡು ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟುಕೊಡುವ ಮೂಲಕ ಅಂತ್ಯ ಆಗ್ಬೋದಾ, ಅಥವಾ ಒಂದು ನಿರ್ಣಯದೊಂದಿಗೆ ಇಲ್ಲಿಯವರೆಗೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅದಾದ ನಂತರ ಯಾರು ಏನು ಅದನ್ನ ತೀರ್ಮಾನ ಮಾಡೋಣ ಅನ್ನುವ ನಿರ್ಣಯದೊಂದಿಗೆ ಕೊನೆ ಆಗ್ಬೋದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.